ಇವತ್ತಿನ ವಿಡಿಯೋದಾಗ ಏನು ತೋರಿಸ್ಕೊಡಕತ್ತೀನಿ ಅಂದ್ರೆ ಕರ್ಗಡುಬು ಯಾವ ಥರ ಮಾಡೋದಂತ ತೋರಿಸ್ಕೊಡಕತ್ತೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಕರ್ಗಡುಬು ತುಂಬ ಸುಲಭವಾಗಿ ಮಾಡ್ಕೋಬೋದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ನೋಡಿರಿ, ಈ ಥರ ಸಾಫ್ಟಾಗಿ ಬರ್ತದೆ, ಬಾಯಲ್ಲಿಟ್ಟರೆ ಹಾಗೆ ಮೆತ್ತಗೆ ಇರ್ತದೆ, ಅಷ್ಟು ಚೆನ್ನಾಗಿದೆ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ ಬನ್ನಿ, ಮಾಡೋದು ಹೇಗಂತ ನೋಡ್ಬಿಡುವ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಕಡಲೆಬೇಳೆ ಅರ್ಧ ಕೆ ಜಿಯಷ್ಟಿದೆ. ಅರ್ಧ ಕೆ ಜಿಯಷ್ಟು ಕಡಲೆ ಇಲ್ಲಿ ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಕ್ಲೀನ್ ಮಾಡಿ ಪಾತ್ರೆಗೆ ಹಾಕಿ ಇಟ್ಟಿದ್ದೀನಿ. ನೀರು ಕೂಡ ಕುದಿ ಬರ್ತಾಯಿದೆ. ಒಂದು ಎರಡು ಲೀಟ್ರ್ನಷ್ಟು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಒಂದು ಕಪ್ ಕಡಲೆಬೇಳೆ ತೊಗೊಂಡ್ರೆ ನಾಲ್ಕು ಕಪ್ನಷ್ಟು ನೀರು ಇಟ್ಕೊಂಡು ಕುದಿಸ್ಕೊಳ್ಬೇಕು ನೀಟಾಗ. ಕಡಲೆಬೇಳೆ ಚೆನ್ನಾಗಿ ಕುದ್ದು ಸಾಫ್ಟ್ ಆಗ್ಬೇಕಂದ್ರೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಒಂದು ಸಲ ಮಿಕ್ಸ್ ಮಾಡಿಬಿಡಿ, ಕುದಿಬೇಕು ನೀಟಾಗ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮೇಲೆ ತಟ್ಟೆ ಮುಚ್ಚಿ, ಅರ್ಧ ಮುಚ್ಚಿ ಮುಚ್ಚಿ ಅವಾಗವಾಗ ನೋಡ್ತಾ ಕುದಿಸ್ಕೊಳ್ಳಿ ಬೇಳೆನ. ಕುಕ್ಕರ್ಗೆ ಹಾಕಿ ಒಂದು ಸೀಟಿ ತೊಗೊಂಡ್ರೆ ಆಗ್ತದೆ, ಆದರೆ ಕಟ್ಟು ಚೆನ್ನಾಗಿ ಬರೋಂಗಿಲ್ಲ. ಕಟ್ಟು ಬರೋದಕ್ಕೋಸ್ಕರ ನಾನು ಬೊಗಾನಿಯಲ್ಲಿ ಕುದಿಸ್ಕೊತಾ ಇದ್ದೀನಿ. ಈ ಕಡೆ ಬೇಳೆ ಕುದಿದ್ರಾಗ ಈ ಕಡೆ ಬೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಬೇಳೆ ತೊಗೊಂಡಿರ್ತೀವಿ ಅಷ್ಟೇ ಬೆಲ್ಲ ತೊಗೊಳ್ಬೇಕು. ಇದನ್ನ ಸೈಡಿಗೆ ಇಟ್ಟು ಈಗ ಬೇಳೆ ಕೂಡ ಈಗ ನೋಡಿ ಎಲ್ಲ ಸಾಫ್ಟಾಗಿ ಎಲ್ಲ ಬಿರ್ಸಾಗಿ ಎಲ್ಲ ಈ ಥರ ಬೆನ್ಬೇಕು. ಈ ಥರ ಹೊಟ್ಟೆ ಹೊಡೆದು ಬಂದರೆ ಸಾಕು. ಇಷ್ಟಾದರೆ ಕೈಯಲ್ಲಿ ಹೆಚ್ಚಿಗೆ ನೋಡಿ, ಈ ಥರ ನೋಡಿ, ಈ ಥರ ಆದರೆ ಸಾಕು. ಈಗ ಬಸ್ಕೊಂಡ್ಬಿಡುವ ಅದನ್ನು. ಇಲ್ಲಿ ನೋಡ್ರಿ, ಕುದ್ದಿರೋ ಬೇಳೆ ತೆಗಿಲಿಕ್ಕೆ ಬುಡಗ ಬುಡಕ್ಕೆ ಒಂದು ಬೋಗಾನಿ ಇಟ್ಟಿನಿ. ಬೋಗಾನಿಟ್ಟು ಮೇಲೆ ಸಾಂಗಿಟ್ಟಿನಿ. ಸಾಂಗಿಟ್ಟು ಈಗ ಬೇಳೆ ಏನು ಕುದೈತೆ ನೋಡ್ರಿ, ಅದನ್ನು ಅದ್ರಾಗ ಹಾಕೊಂಡ್ಬಿಡ್ತೀನಿ. ಈ ಥರ ಹಾಕೊಂಡ್ಬಿಟ್ಟಿವಿ ಅಂದ್ರೆ ಸುಲಭವಾಗಿ ತಕ್ಕೊಬೋದು. ನೋಡಿ, ನೀರೆಲ್ಲ ತಳಗೆ ಹೋಗ್ಬಿಡ್ತೈತಿ ಅದು ಕಟ್ಟೆಲ್ಲ. ಈಗ ಹೊಳ್ಳಿ ಅದ ಬ್ಯಾಳಿನ ಈ ಬೋಗಾಣಿಗೆ ಹಾಕೋಬೇಕು ನೋಡ್ರಿ. ಇದನ್ನು ನೀಟಾಗಿ ಎಲ್ಲ ಇದನ್ನು ಬಸ್ಕೊಂಡು ಇದನ್ನ ಸೈಡಿಗಿಟ್ಟು ಈಗ ಬ್ಯಾಳಿನ ಬೋಗಾಣಿಗೆ ಹಾಕ್ಕೊಂಡು ಮತ್ತೆ ಹೊಳ್ಳಿ ಇದಕ್ಕೆ ಬೆಲ್ಲ ಹಾಕಿ ಮತ್ತೆ ಒಲೆ ಮ್ಯಾಗಿಟ್ಟು ಕರಗಿಸ್ಕೊಳ್ಬೇಕು ರೀ. ಇದನ್ನ ಬೆಲ್ಲನ ತೊಗೊಂಡಿರುವಂಥ ಬೆಲ್ಲ ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಹಿಂಗೆ ಕೈಲಿ ಹಿಂಗೆ ಅಲ್ಲಿಸಂದ್ರೆ ಮಿಕ್ಸ್ ಆಗುತ್ತೆ ನೋಡ್ರಿ. ಮಿಕ್ಸ್ ಆಯ್ತು. ಈಗ ಬ್ಯಾಳೆ ಕುದಿಸಿದ ಇಷ್ಟು ಕಟ್ಟು ಬಂದೈತಿ. ಇದ್ರಲ್ಲಿ ಸಾರು ಮಾಡ್ಕೊಬೋದು. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತಿ ಬ್ಯಾಳೆ ಕಟ್ಟಿನ ಸಾರು. ನೋಡ್ರಿ, ಇದು ಒಲೆ ಮ್ಯಾಗ ಇಟ್ಟಿದ್ದೀನಿ ಹೊಳ್ಳೆ ಇಟ್ಟು ಈ ಥರ ಮಿಕ್ಸ್ ಮಾಡ್ತಾನೆ ಬೆಲ್ಲ ಕರಗಿಸ್ಕೊಳ್ಬೇಕು. ಇದನ್ನ ನೀಟಾಗಿ ಬೆಲ್ಲ ಕರಗ್ತಂದ್ರೆ ಹೂರ್ಣ ಜಲ್ದಿ ಹಾಳಾಗೋದಿಲ್ಲ ನೋಡ್ರಿ. ಹಿಂಗೆ ಕುದಿಬೇಕು ನೋಡ್ರಿ. ಇದು ಬೆಲ್ಲ ಎಲ್ಲ ಕರಗಿ ಈಗ ಕುದೈತೆ ನೋಡ್ರಿ. ಗ್ಯಾಸನ್ನು ಆಫ್ ಮಾಡ್ಕೊಂಡು ತಣ್ಣಗೆ ಹಾಕ್ಲಿಕ್ಕೆ ಬಿಡ್ತಾಯಿದ್ದೀನಿ. ತಣ್ಣಗಾಗ್ಲಿಕ್ಕೆ ಬಿಟ್ಟು ನೋಡ್ರಿ. ಈಗ ತಣ್ಣಗಾಗಿ ಸ್ವಲ್ಪ ಗ್ರೈಂಡರ್ಗೆ ಹಾಕಿ ರುಬ್ತಾ ಇದ್ದೀನಿ ಹೂರ್ಣನ. ನೀವು ಮಿಕ್ಸಿಯಲ್ಲಿ ಆದರೂ ಮಾಡ್ಕೊಬೋದು, ರುಬ್ಬು ಹಳ್ಳಿಯಲ್ಲಿ ಆದರೂ ರುಬ್ಕೋಬೋದು. ನಾನು ಗ್ರೈಂಡರ್ಗೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಏಲಕ್ಕಿನ ಸಿಪ್ಪೆ ತೆಗೆದು ಸುಲಿದ್ಬಿಟ್ಟು ಹಾಕಿದ್ದೀನಿ ನೋಡಿರಿ. ತಣ್ಣ ಪೂರ್ತಿ ತಣ್ಣಗಾಗ್ಬೇಕಂತ ಏನಿಲ್ಲ, ಸ್ವಲ್ಪ ಸುಡ್ತಾ ಇದೆ, ಆದರೂ ಸಹ ಗ್ರೈಂಡರ್ಗೆ ಹಾಕೋತಾ ಇದ್ದೀನಿ, ಏನಾಗೋದಿಲ್ಲ ಅದಕ್ಕೆ. ಈಗ ನೋಡಿರಿ, ಹೂರ್ಣಂತೂ ರೆಡಿ ಆಯಿತು. ಈ ಹದ ಇರಬೇಕು ಹೂರ್ಣ, ಕರೆಕ್ಟಾಗಿ ಬಂದಿದೆ ಹೂರ್ಣ. ಇದನ್ನು ಸೈಡಿಗಿಟ್ಟು ಇದಕ್ಕೆ ಕಡುಬಿಗೆ ಹಿಟ್ಟು ನಾದುವ ಕರ್ಗಡುಬಿಗೆ ನೋಡಿ, ಇಲ್ಲಿ ಅರ್ಧ ಕಪ್ನಷ್ಟು ಇವತ್ತು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟಲ್ಲಿ ಆದರೂ ಮಾಡ್ಕೊಬೋದು, ಮೈದಾ ಹಿಟ್ಟಲ್ಲಿ ಆದರೂ ಮಾಡ್ಕೊಬೋದು. ನಾ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಈಗ ಅರ್ಧ ಕಪ್ನಷ್ಟು ಇವತ್ತು ಗೋಧಿ ಹಿಟ್ಟು ಹಾಕೀನಿ, ಇವು ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಂದ್ರೆ ಜಿಗಿ ಬರ್ತೈತಿ, ಕಡುಬು ಚೆನ್ನಾಗಿ ಹಾಕವು, ಅಂದ್ರೆ ಸಾಫ್ಟಾಗಿ ಬರ್ತಾವೆ ಎರಡು ಹಿಟ್ಟು ಮಿಕ್ಸ್ ಮಾಡೋದ್ರಿಂದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಸ್ವಲ್ಪ. ಸೊ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಸಿ, ತಿಳುವಾಗಿ ಕಲಿಸ್ಬೇಡಿ. ಕಡುಬಿಗೆ ಯಾವಾಗಲೂ ಹಿಟ್ಟು ಗಟ್ಟಿಯಾಗೇ ಇರಬೇಕು.
ನೋಡಿ, ಇಷ್ಟು ಗಟ್ಟಿಯಾಗಿ ನಾದಿಡ್ಬೇಕು ಹಿಟ್ಟು. ಗಟ್ಟಿಯಾಗಿದ್ದರೆ ಕಡುಬು ತಿಡ್ಲಿಕ್ಕೆ ಕೂಡ ಚೆನ್ನಾಗಿರ್ತದೆ, ತುಂಬಲಿಕ್ಕೆ ಕೂಡ ಚೆನ್ನಾಗಿ ಆಕ್ಕವು. ಹಾಳು ಕಾಯಿ ಬಿಟ್ಟಂದ್ರೆ ಕಡುಬು ಮಾಡೋಕ್ಕಾಗೋದಿಲ್ಲ. ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡೋಕೆ ಇಡುವ. ಇಲ್ಲಿ ನೋಡ್ರಿ, ಕರ್ಗಡು ಮಾಡಲಿಕ್ಕೆ ಉಳ್ಳಿ ತೊಗೊಂಡು ಹಿಟ್ಟೆಲ್ಲ ಹದ ಮಾಡಿಕೊಂಡು ಉಳ್ಳಿ ಎರೆದು ಇಟ್ಕೊಂಡಿದ್ದೀನಿ. ನೋಡಿ, ಈ ಸೈಜಿಗೆ ಮಾಡ್ಕೊಂಡಿದ್ದೀನಿ ಉಳ್ಳಿನ. ಈ ಥರ ಮಾಡ್ಕೊಳ್ಬೇಕು ತಟ್ ತಟ್ಗ. ಈಗ ಉಳ್ಳಿನ ಎಣ್ಣೆ ಹಚ್ಚಿ ಲಟ್ಟಿಸ್ತಾ ಇದ್ದೀನಿ. ನೀವು ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಬೋದು. ಎಣ್ಣೆ ಹಚ್ಚಿ ಲಟ್ಟಿಸಿದ್ರೆ ಹೊಳ್ಳೆ ನಾವು ತುಂಬುವಾಗ ಸುಲಭ ಆಗ್ತದೆ. ಉಳ್ಳಿ ದೊಡ್ಡದಾಗೆ ತೊಗೊಳ್ಳಿ, ಸ್ವಲ್ಪ ಚಿಕ್ಕದಾಗಿ ತೊಗೊಳ್ಬೇಡಿ. ಸ್ವಲ್ಪ ಗುತ್ತಾಗ ಲಟ್ಟಿಸ್ಕೋಬೇಕು ಎಲೆ ಯಾವಾಗಲೂ, ಅಂದ್ರೆ ಕರ್ಗಡುಬು ಚೆನ್ನಾಗಿ ಹಾಕವು. ತೆಳುವಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ಕರ್ಗಡುಬು ಅಷ್ಟು ನೀಟಾಗಿ ಬರೋಂಗಿಲ್ಲ, ಹರಿದು ಹೋಗ್ತಾವೆ. ನೋಡಿ, ಈ ಈ ಥರ ಆಗಬೇಕು. ಇಷ್ಟಿಷ್ಟೇ ಸಾಕು, ತೀರ ದೊಡ್ಡದಾಗಿ ಬೇಡ, ತೀರ ಸಣ್ಣದಾಗಿ ಬೇಡ. ಬೇಗ ಬೇಗ ಮಾಡ್ಕೊಂಬಿಡ್ಬೋದು ತಟ್ಟಂತ ಹೂರ್ಣ ರುಬ್ಬಿಟ್ಕೊಂಡ್ಬಿಟ್ರೆ. ನೋಡಿ, ಈ ಥರ ನೋಡಿ ಎಲ್ಲ ಲಟ್ಟಿಸಿಟ್ಟಾಯಿತು. ಈಗ ಒಂದೊಂದಾಗಿ ತೊಗೊಂಡು ಹೂರ್ಣ ಸ್ವಲ್ಪ ಸ್ವಲ್ಪ ಇಡಬೇಕು ಈ ಥರ. ನೋಡಿ, ಇಷ್ಟಿಷ್ಟೇ ಹೂರ್ಣ ಇಟ್ಟು ನೀಟಾಗಿ ಹಿಂಗೆ ಹೊಳ್ಳಿ ಮಡ್ಸ್ಕೊಂಡು ತುಂಬಿಡಬೇಕು. ನೀಟಾಗಿ ಹತ್ಕೊಂಡ್ಬಿಡ್ತೈತಿ. ಹಿಟ್ಟು ಹಚ್ಚಿ ಲಟ್ಸಿದ್ರೆ ದಂಡಿಗೆ ಸ್ವಲ್ಪ ನೀರು ಹಚ್ಬೇಕಾಗ್ತದೆ. ಈಗ ನಾವು ಎಣ್ಣೆ ಹಚ್ಚಿ ಲಟ್ಸಿದ್ರೆ ಜಿ ಜಾಸ್ತಿ ಹಿಂಗೆ ಒತ್ತಿಬಿಟ್ರೆ ಅದು ಏನು ಬಿಡೋದು ಬಿಡೋದಿಲ್ಲ, ಎಣ್ಣೆಯಲ್ಲಿ ಹಾಕಿದಾಗ ಒಡೆಯೋದಿಲ್ಲ. ನೋಡಿ ಯಾವ ಥರ ಆಯಿತು. ನೋಡಿ, ಎಲ್ಲ ತುಂಬಾಯಿತು. ಈಗ ಎಣ್ಣೆ ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಕಾದಿದೆ, ಎಣ್ಣೆಯಲ್ಲಿ ಹಾಕಿ ಕರೆದು ಬಿಡು. ನೋಡಿರಿ, ಎಣ್ಣೆ ಕೂಡ ಗರಂ ಆಗಿದೆ. ಈಗ ಒಂದೊಂದು ಒಂದೊಂದು ಬಿಡ್ತಾ ಹೋಗಬೇಕು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಯಾರು ಎರಡು ಇಲ್ಲ ಮೂರು ನಾಲ್ಕು ಇಷ್ಟು ಹಾಕಿ ಎಣ್ಣೆ ಎಷ್ಟು ಹಿಡಿತದೆ ಅಷ್ಟು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಎರಡು ಬದಿ ಹೊಳಸಿ ಹಾಕ್ಕೊಂಡು ಕರ್ಕೋಬೇಕು. ನೋಡಿ, ಈ ಥರ ಕೆಂಪು ಕಲರ್ ಆಗ್ಬೋ ತನಕ ನೀಟಾಗ ನೋಡಿ ಈ ಥರ ಬರ್ಬೇಕು ಕರ್ಗಡುಬು. ಜಾಸ್ತಿ ಏನು ಟೈಮ್ ಹಿಡಿಯಲ್ಲ, ಬೇಗನೆ ಆಗಿಬಿಡ್ತೈತಿ. ನೋಡಿ ಯಾವ ಥರ ಬಂತು, ಸೂಪರಾಗಿ ಬಂತು. ನೋಡಿ, ಸರಿ ಒತ್ತಲಿಕ್ಕಂದ್ರೆ ಈ ಥರ ಒಡೆದೋಗ್ತದೆ. ಗಟ್ಟಿಯಾಗಿ ಒತ್ತಿದ್ರೆ ಒಡೆದೋಗಲ್ಲ. ಅದು ಒಡೆದಿಲ್ಲ, ಆದ್ರೆ ಬಾಯಿ ಬಿಟ್ಟಿದೆ, ಒಳಗಿನ ತನಕ ಒತ್ತಿದ್ದೀನಿ. ಆದ್ರೆ ಹೂರ್ಣ ಆಚೆ ಬಂತಂದ್ರೆ ಎಣ್ಣೆ ಎಲ್ಲ ಹಾಳಾಗುತ್ತೆ. ಈ ಥರ ಮಾಡಬೇಡಿ. ನೋಡಿ, ಅಂದರೆ ಹೂರ್ಣ ಬಂದಿಲ್ಲ, ಅದು ತೋರಿಸ್ತಾ ಇದ್ದೀನಿ. ಈ ಥರ ಆಗಿದೆ, ಬಾಯಿ ಬಿಟ್ಟು ಬಿಡ್ತೈತಿ. ಗಟ್ಟಿಯಾಗಿ ಒತ್ತಬೇಕು. ನೋಡಿ ಯಾವ ಥರ ಮಾಡೋದಂತ ನೋಡ್ಕೊಂಡ್ರೆಲ್ಲ ಕರ್ಗಡುಬು ಸುಲಭವಾಗಿ ಮಾಡ್ಕೋಬೋದು.